ಕುಡಚಿ ಮತಕ್ಷೇತ್ರದ ಶಾಸಕ ಮಹೇಂದ್ರ ತಮ್ಮಣ್ಣವರ್ ತಮ್ಮಣ್ಣವರ್ ಮೊರಬ್ ಗ್ರಾಮದಲ್ಲಿ ಜರುಗುವ ಮೊಹರಂ ಹಬ್ಬದ ಪ್ರಯುಕ್ತ ಗ್ರಾಮಕ್ಕೆ ಆಗಮಿಸುತ್ತಿದ್ದಂತೆ ಅಭಿಮಾನಿಗಳು ಅವರನ್ನು ಭವ್ಯ ಸಕಲ ವಾದ್ಯ ಮೇಳದೊಂದಿಗೆ ಭವ್ಯ ಮೆರವಣಿಗೆ ಮೂಲಕ ಶಾಸಕರನ್ನು ಬರಮಾಡಿಕೊಂಡರು. ನಂತರ ಗ್ರಾಮದ ಆರಾಧ್ಯ ದೇವ ಲಾಲ್ ಸಾಬ್ ದರ್ಗಾಕ್ಕೆ ಭೇಟಿ ನೀಡಿ ದೇವರ ದರ್ಶನ ಪಡೆದ ಬಳಿಕ ಕಮಿಟಿ ಸದಸ್ಯರೊಂದಿಗೆ ಕುಶಲೋಪಚಾರವನ್ನು ವಿಚಾರಿಸಿದರು. ನಂತರ ಮೊಹರಂ ಹಬ್ಬದ ನಿಮಿತ್ತ ಗ್ರಾಮದಲ್ಲಿ ವಿದ್ಯುತ್ ಸಮಸ್ಯೆ, ರಾತ್ರಿ ವೇಳೆ ವಿದ್ಯುತ್ ನೀಡುವುದಿಲ್ಲ ಎಂದು ಹೇಳಿದಾಗ ಸಂಬಂಧಪಟ್ಟ ಹೆಸ್ಕಾಂ ಇಲಾಖೆ ಅಧಿಕಾರಿಗಳೊಂದಿಗೆ ಶಾಸಕರು ಮಾತನಾಡಿ ಜಾತ್ರೆ ಮುಗಿಯುವವರೆಗೆ ರಾತ್ರಿ ವೇಳೆ ವಿದ್ಯುತ್ ಸರಬರಾಜು ನೀಡಬೇಕೆಂದು ಅಧಿಕಾರಿಗಳಿಗೆ ತಿಳಿ ಹೇಳಿದರು. ನಂತರ ಮೊಹರಂ ಹಬ್ಬದ ಕಮಿಟಿಯವರ ವತಿಯಿಂದ ಶಾಸಕರಿಗೆ ಶಾಲು ಹೊದಿಸಿ ಹೂಮಾಲೆ ಹಾಕಿ ಅದ್ದೂರಿಯಾಗಿ ಸನ್ಮಾನಿಸಲಾಯಿತು. ಈ ಒಂದು ಸಂದರ್ಭದಲ್ಲಿ ಗ್ರಾಮದ ಮುಖಂಡರುಗಳಾದ ದೇವ್ರುಸಿ ಶಂಭಾ ಶಿಂದೆ, ಸಂಜೀವ್ ಬಾಣೆ, ಶಿವಾನಂದ್ ಅಸುದೆ, ಮಾಯಪ್ಪ ದೊಡ್ಮನಿ, ದರೆಪ್ಪ ದೊಡ್ಮನಿ, ಮಿಥುನ್ ಕಾಂಬ್ಳೆ, ಸದಾಶಿವ್ ಅಸುದೆ, ವಿಠಲ್ ಅಸುದೆ, ಶರದ್ ಪಾಟೀಲ್, ಸಹದೇವ್ ಪಾಟೀಲ್, ವಿನೋದ್ ಶಾಂಡ್ಗೆ, ಸಿದ್ದರಾಮ್ ಶಾಂಡ್ಗೆ, ರಾಘು ಪಾಟೀಲ್ ಸೇರಿದಂತೆ ಇನ್ನೂ ಅನೇಕರು ಉಪಸ್ಥಿತರಿದ್ದರು.
ಭಾಳ ದೊಡ್ಡ ಪ್ರಮಾಣದಲ್ಲಿ ಮಾಡ್ತಾರೆ.
ಇನ್ನು ನಾಲ್ಕು ದಿವಸ ಉಳ್ದೈತಿ.
ರಾತ್ರಿ ಕರೆಂಟ್ ಕೊಡ್ಲಿಲ್ಲ ಅಂದ್ರೆ ರಾತ್ರಿ ಸುಮ್ಮನೆ ಮಂದಿ ಎಲ್ಲ ಇಡೀ ಎಂಟು ಮಂದಿ ಮೊರೊಬ್ರಿಂದ ಹೋಗಿರ್ತೈತಿ ಹೆಣ್ಮಕ್ಳು ಎಲ್ಲಾರು. ಈ ನಿಮಗೆಲ್ಲ ಗೊತ್ತಿರ್ಬೇಕು, ನಿಮ್ಗೆಲ್ಲ ಗೊತ್ತೇ ಇದ್ದೈತಿ. ದಯವಿಟ್ಟು ತಾವು ಯಾ ನಾಲ್ಕು ದಿವಸ ರಾತ್ರಿ ಸಿಂಗಲ್ ಪೀಸ್ ಕರೆಂಟ್ ಕೊಡ್ಬೇಕು, ಕೊಡ್ಬೇಕು, ಕಂಪಲ್ಸರಿ ಕೊಡ್ಬೇಕು.
ಸಿಂಗಲ್ ಪೀಸ್ ಅಗಲೆ ಮೇ ಸಿಂಗಲ್.
Okay okay okay.